ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವತಿಯಿಂದ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸದ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಲಕ್ಷ್ಮೇಶ್ವರ ಪುರಸಭೆ ಪೌರ ಕಾರ್ಮಿಕರಿಂದ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಮಹೇಶ್ ಹಡಪದರವರು ಪ್ರಮುಖ ಬೇಡಿಕೆಗಳನ್ನು ವಿವರಿಸಿದರು. ಈ ಸಮಯದಲ್ಲಿ ಬಿಜೆಪಿ ಮುಖಂಡರಾದ ಗಂಗಾಧರ್ ಮೆಣಸಿನಕಾಯಿರವರು ಮತ್ತು ಪ್ರವೀಣ್ ಬೋಮಲಿ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದರು. ಈ ಸಮಯದಲ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬಸವರಾಜ್ ನಂದಣ್ಣವರ್, ಪುರಸಭೆ ವ್ಯವಸ್ಥಾಪಕರಾದ ಮಂಜುಳಾ ಹೂಗಾರ್, ಹನುಮಂತಪ್ಪ ನಂದಣ್ಣವರ್, ಮಂಜುನಾಥ್ ಮುದುಗಲ್, ಪೌರಕಾರ್ಮಿಕರು, ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು. ಈ ಬೃಹತ್ ಹೋರಾಟದ ಪ್ರಮುಖ ಅಂಶಗಳು ಹಾಗೂ ಬೇಡಿಕೆಗಳು ಇಂತಿವೆ: ಕರ್ನಾಟಕ ಪೌರ ನೌಕರರಿಗೆ ಸರ್ಕಾರಿ ನೌಕರರ ಮಾನ್ಯತೆ, ಜಿಪಿಎಫ್, ಕೆಜಿಐಡಿ, ಜ್ಯೋತಿ ಸಂಜೀವಿನಿ ಮತ್ತು ಇತರ ಸರ್ಕಾರಿ ಸೌಲಭ್ಯಗಳು, ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ನೀರು ಸರಬರಾಜು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು ಇತ್ಯಾದಿ. ಏಳನೇ ವೇತನದ ಜಾರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೇಮಕಗೊಂಡ ಪೌರ ನೌಕರರಿಗೆ ವಾಹನ ಚಾಲಕರ ಹುದ್ದೆ ಮಂಜೂರಾತಿ, ಖರೀದಿಸಿರುವ ವಾಹನಗಳಿಗೆ ಶಾಶ್ವತ ಚಾಲಕರ ನೇಮಕ, ಕಂಪ್ಯೂಟರ್ ಆಪರೇಟರ್ಗಳ ಸೇವೆ ಸಕ್ರಮಗೊಳಿಸುವುದು, ಪೌರ ಕಾರ್ಮಿಕರ ಶೇಕಡ ನೂರರಷ್ಟು ನೇರ ನೇಮಕಾತಿ ಸಡಲಿಕೆ, ಬಾಕಿ ಇರುವ ನೇರ ನೇಮಕಾತಿ ಕಡತಗಳಿಗೆ ಚಾಲನೆ, ಸಿಎಂಡಾರ್ ನಿಯಮಗಳನ್ನು ಪೂರ್ಣಗೊಳಿಸಿ ಜಾರಿಗೆ ತರಲು ಸಭೆ, ಮರಣ ನಂತರ ಪರಿಹಾರ ಹತ್ತು ಲಕ್ಷ ರೂಪಾಯಿ ಹಾಗೂ ಅನುಕಂಪದ ನೇಮಕಾತಿ, ಗೃಹ ಭಾಗ್ಯ ಯೋಜನೆ ವ್ಯಾಪ್ತಿ ವಿಸ್ತರಣೆ ಹದಿನೈದು ಲಕ್ಷ ರೂಪಾಯಿ. ಮುಷ್ಕರದ ತಾತ್ಕಾಲಿಕ ಕ್ರಮಗಳು: ನಲವತ್ತೈದು ದಿನಗಳವರೆಗೆ ಕಪ್ಪು ಬಟ್ಟೆ ಧರಿಸಿ ಪ್ರಾರಂಭವಾದ ಮುಷ್ಕರ, ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಹೋರಾಟ, ಹಂತ ಹಂತವಾಗಿ ಮುಷ್ಕರ ವಿಸ್ತರಣೆ ಮಾಡಲಾಗುವುದೆಂದು ವಿವರಿಸಿದರು. ವರದಿ ಅಲ್ತಾಫ್ ಹುಸೇನ್ ಹವಾಲ್ದಾರ್, ನಮ್ಮ ಲಕ್ಷ್ಮೇಶ್ವರ.
ನಮ್ಮ ಎಲ್ಲ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಏನು ಹೇಳಿದೇವೆ ಅಂತಂದ್ರೆ, ನಮ್ಮ ಬೇಡಿಕೆಗಳನ್ನು ಈಡೇರಬೇಕು ಅನ್ನೋಕ್ಕೆ ನಾವು ಏನು ಮಾಡಿದ್ವಿ, ಕಪ್ಪು ಬಟ್ಟೆಯನ್ನು ತೋಳಿಗೆ ಬಣ್ಣ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ನಾವು ಒಂದೇ ದಿನ ನಾವು ನಮ್ಮ ಮುಷ್ಕರನ್ನ ನಾವು ನಲವತ್ತೈದು ದಿನಗಳ ಕಾಲ ಅವರಿಗೆ ಗಡುವನ್ನು ಸರ್ಕಾರಕ್ಕೆ ಒಂದು ಗಡುವನ್ನು ನೀಡಿಕೊಟ್ಟಿದ್ವಿ. ಆ ಗಡುವಿನ ಒಳಗೆ ನಲವತ್ತೈದು ದಿನದ ಒಳಗಡೆ ನಾವೇನಾದರೂ ಕೂಡ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ ಪಕ್ಷದಲ್ಲಿ ನಾವು ಮುಸ್ ಮುಷ್ಕರವನ್ನು ಎಲ್ಲ ಪೌರ ಸೇವಾ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಪೌರ ಸೇವಾ ನೌಕರರು ಮುಷ್ಕರನ ಹಮ್ಮಿಕೊಂತೀವಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿ, ಇವತ್ತಿನ ದಿವಸ ನಾವು ಇವತ್ತೇ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ ಮೂ ಐದನೇ ದಿನ ನಾವೇನು ಕಾರ್ಯಕ್ರಮವನ್ನ ಇವತ್ತು ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ನಮ್ಮ ಪೌರ ಸೇವಾ ನೌಕರರು ಅಂತಂದ್ರೆ ನಾವು ಎಲ್ಲದಕ್ಕಿಂತ ಕೆಳಮಟ್ಟದ ನೌಕರಿ ಮಾಡತಕ್ಕಂತ ಒಬ್ಬ ಸಿಬ್ಬಂದಿ. ಇವತ್ತೇನ್ ಮಾಡ್ತಪ್ಪ ಅಂದ್ರೆ ಲಕ್ಷ್ಮೇಶ್ವರ ಪಟ್ಟಣವು ಇವತ್ತು ಸೌಂದರ್ಯೀಕರಣ ಸುಂದರವಾಗಿ ಕಾರಣಕ್ಕೆ ಮೂಲಭೂತ ಕಾರಣಕರ್ತರು ಯಾರಪ್ಪ ಅಂತಂದ್ರೆ ಅದು ನಮ್ಮ ಪೌರ ಸೇವಾ ಸಿಬ್ಬಂದಿಗಳು ಮತ್ತು ನಾವು. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಸುಮಾರು ಎಂಟರಿಂದ ಹತ್ತು ಡಿಪಾರ್ಟ್ಮೆಂಟ್ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಮೊದಲನೇದಾಗಿ ಕುಡಿಯ ನೀರು ಕುಡಿಯ ನೀರು ಕೊಡ್ತಕ್ಕಂಥ ಕೆಲಸವನ್ನ ಪುರಸಭೆ ಮಾಡ್ತಾ ಇದೆ. ಸರಿಯಾದ ಸಾರ್ವಜನಿಕರಿಗೆ ಹೋಗಿ ಬರಲು ತಿರುಗಲಿಕ್ಕೆ ಪಿ ಡಬ್ಲ್ಯೂ ಮಾಡತಕ್ಕಂಥ ಕೆಲಸ, ರಸ್ತೆ ಮೆಟ್ಲಿಂಗ್ ಗಿಟ್ಲಿಂಗ್ ಎಲ್ಲ ಮಾಡ್ತಕ್ಕಂಥ ಕೆಲಸ ನಾವು ಪುರಸಭೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆ ಇ ಬಿ ಮಾಡ್ತಕ್ಕಂಥ ಎಲೆಕ್ಟ್ರಿಕಲ್ ಕೆಲಸವನ್ನ, ಬೀದಿ ದೀಪದ ನಿರ್ವಹಣೆಯನ್ನು ಕೂಡ ನಾವು ಪುರಸಭೆಯಿಂದವ್ರು ಮಾಡ್ತಾ ಇದ್ದೀವಿ. ಆಮೇಲೆ ಸರಿಯಾಗಿ ಸ್ವಚ್ಛತೆ ಸ್ವಚ್ಛತೆ ಬಗ್ಗೆನೂ ಕೂಡ ಇವತ್ತು ಯಾವುದೇ ರೀತಿ ಪಟ್ಟಣದಲ್ಲೇ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಏನೋ ರೀತಿ ಯಾವುದೇ ರೀತಿ ಯಾವುದೇ ರೀತಿ ಡಿಸೀಸ್ ಅನ್ನ, ಯಾವುದೇ ರೀತಿ ರೋಗ ರುಜಿನಗಳು ಬರ್ತಕ್ಕಂಥ ಅವರ ರೋಗಗಳ ಆರೋಗ್ಯದ ಬಗ್ಗೆ ಕಾಪಾಡೋ ಕೆಲಸವನ್ನ ನಮ್ಮ ಪೌರ ಸಿಬ್ಬಂದಿಗಳು ಮಾಡ್ತಾ ಇದೀವಿ. ಇಷ್ಟೆಲ್ಲ ಕೂಡ ಇಷ್ಟೆಲ್ಲ ಕೂಡ ಹಗಲಿ ರಾತ್ರಿ ಬೆಳಗ್ಗೆ ಇವತ್ತು ಏನಪ್ಪಾ ಅಂತಂದ್ರೆ ಪೌರಸೇವಾ ನೌಕರರದ್ದು ಏನಾಗಿದೆ ಅಂತಂದ್ರೆ ಎಲ್ಲರ ಕಡೆಯಿಂದ ಆರ್ಡರ್ ಮಾಡಿಸ್ಕೊಂಡಾಗಿದೆ. ಏ ನೀವು ಅದನ್ನು ಮಾಡಿಲ್ಲ, ನೀವು ಇದನ್ನು ಮಾಡಿಲ್ಲ, ರಸ್ತೆ ಕ್ಲೀನ್ ಮಾಡಿಲ್ಲ, ಗಟರ್ ಮಾಡಿಲ್ಲ, ಚರಂಡಿ ಮಾಡಿಲ್ಲ, ಗಾಡಿ ಬಂದಿಲ್ಲ, ನೀವು ಹೆಂಗ್ ಕೆಲಸ ಮಾಡ್ತೀರಾ ಅಂತ ಬೇಯಿಸ್ಕೊಂಡಾಗಿದೆ. ಬಟ್ ನಾವು ಸಾರ್ವಜನಿಕ ಮೊದಲನೇದಾಗಿ ನಾವು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾವು ಸೆಮಿ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ಸಾರ್ವಜನಿಕರ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇದೀವಿ, ಜನಪ್ರತಿನಿಧಿಗಳ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇದೀವಿ. ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಂಗಿರ್ತದಪ್ಪ ಅಂತಂದ್ರೆ ಒಬ್ಬ ಯಾವುದೇ ರೀತಿ ಒಬ್ಬ drawing officers consult senior officers, but ನಮ್ದು ಹಂಗಿಲ್ಲ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಇಮಿಡಿಯೇಟ್ಲಿ ತುರ್ತಾಗಿ ನಾವು ಕಾರ್ಯನಿರ್ವಹಿಸಬೇಕಾದ್ರೆ ನಮಗೆಲ್ಲಿ ಕಾನೂನು ರೀತಿ ಅಡೆತಡೆಗಳು ಕೂಡ ಉಂಟಾಗ್ತದೆ. ಯಾವುದೇ ನಾವು ಏನಾದ್ರೂ ಕೂಡ ಎಮರ್ಜೆನ್ಸಿ ಆಗಿ ಈಗ ಆ, ಏನೋ ಒಂದು ಸಮಸ್ಯೆಗೆ ಒಂದು ಡ್ರೈನ್ ಬಿದ್ದೋಗಿದೆ, ಅಲ್ಲಿ ಒಂದು ಸಿಡಿ ನಿರ್ಮಾಣ ಮಾಡ್ಬೇಕಂದ್ರೂ ಕೂಡ ಕನ್ನಡ ಮೊದಲನೇದಾಗಿ ಏನ್ ಮಾಡ್ಬೇಕು, ನಾವು ಯಾವುದೇ ರೀತಿ ಹೋಗಿ ಎಸ್ಟಿಮೇಟ್ ಮಾಡ್ಕೊಂಡ್ಬಂದು ನಾವು ಸಂಬಂಧಪಟ್ಟಂತ ಸ್ಥಳೀಯ ಸಂಸ್ಥೆಗಳಲ್ಲಿ ಒಮ್ಮೆ ಲೋಕಲ್ ಬಾಡಿಯಲ್ಲಿ.